ಎಲ್ರಿಗೂ ನಮಸ್ಕಾರ. ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಶೈಲಪುತ್ರಿಯ ಒಂದು ಅಲಂಕಾರದಲ್ಲಿ ನಾವು ಆ ದೇವಿಯನ್ನ ನೋಡ್ಬೋದು. ದೇವಿಯ 9 ರೂಪಗಳಲ್ಲಿ ಬೇರೆ ಬೇರೆ ಒಂದು ಅರ್ಥೈಸಿಕೊಂಡು ಆ ಹಬ್ಬದ ಆಚರಣೆಗಳನ್ನ ಮಾಡ್ತಾ ಇದ್ದೀವಿ. ಶೈಲಪುತ್ರಿ ಪರ್ವತರಾಜನ ಮಗಳು, ಒಂದು ಕರೇಜ್ ಮತ್ತು ಸ್ಟ್ರೆಂತ್ ಅಂತ ಅಂದ್ರೆ ಆ ಧೈರ್ಯಕ್ಕೆ ಸಂಕೇತವಾಗಿ ಆ ದೇವಿಯ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಆ ದೇವಿಯ ವಸ್ತ್ರ ಆರೆಂಜ್ ಬಣ್ಣ ಆಗಿರುತ್ತೆ, ಕಿತ್ತಳೆ ಬಣ್ಣ. ಹಾಗೇನೆ ಆ ಕರೇಜ್ ಅಂದ್ರೆ ಆ ಧೈರ್ಯ ಲಕ್ಷ್ಮಿ ಅಂತ ಏನ್ ಹೇಳ್ತೀವಿ, ಆ ರೀತಿ ಒಂದು ಅಲಂಕಾರದಲ್ಲಿ ಇಲ್ಲಿ ಆಕ್ಚುಲಿ ತಗೋಬೇಕು ಅಂದ್ರೆ ಮೂಲಾಧಾರ ಚಕ್ರನ ಆಕ್ಟಿವೇಟ್ ಮಾಡುವಂತ ಒಂದು ವಿಧಾನ. ಇಲ್ಲಿಗೂ ಹೇಳಿಕೊಡುವಂತ ಬೀಜ ಮಂತ್ರಗಳಾಗಿರ್ಬೋದು ಅಥವಾ ಆ ಪೂಜಾ ವಿಧಾನಗಳಾಗಿರ್ಬೋದು. ಮೂಲಾಧಾರ ಚಕ್ರ ಆಕ್ಟಿವೇಟ್ ಆದಾಗ ಅದು ನಮ್ಮ ದೇಹಕ್ಕೆ ಎಲ್ಲ ನಮ್ಮ ಒಂದು ಫಿಸಿಕಲ್ ಪೋಸ್ಚರ್ ಇಂದ ಹಿಡಿದು ಪ್ರತಿಯೊಂದಕ್ಕೂ ಕಾರಣ ಆಗಿರುವಂತ ಮೂಲಾಧಾರ ಚಕ್ರನ ಇಲ್ಲಿ ಆಕ್ಟಿವೇಟ್ ಮಾಡುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಮೂಲಾಧಾರ ಚಕ್ರ ಪೃಥ್ವಿ ತತ್ವವನ್ನು ಹೊಂದಿರೋದ್ರಿಂದ ಪೃಥ್ವಿ ಮುದ್ರಾನ ಮಾಡ್ತೀವಿ. ಪೃಥ್ವಿ ಮುದ್ರಾ ಅಂದ್ರೆ ಹೀಗೆ ಉಂಗುರದ ಬೆರಳು ಹಾಗೂ ಹೆಬ್ಬೆರಳನ್ನ ಜೋಡಿಸ್ತಾ ಇಟ್ಕೊಂಡಿರುವಂತದ್ದು. ಸೊ ಇದನ್ನ ಪ್ರಾಕ್ಟೀಸ್ ಮಾಡಿದಾಗ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗೋದ್ರ ಜೊತೆಗೆ ಪೃಥ್ವಿ ಮುದ್ರನ ಪ್ರಾಕ್ಟೀಸ್ ಮಾಡೋದ್ರಿಂದ ಮತ್ತೆ ದೇವಿಗೆ ಮಾಡುವಂತ ಪೂಜೆ ವಿಧಿ ವಿಧಾನಗಳಿಂದ ನಮ್ಮ ದೇಹಕ್ಕೆ ಮನಸ್ಸಿಗೆ ಶಾಂತಿ ನೆಮ್ಮದಿ ಲಭಿಸುತ್ತೆ. ಹಾಗೆಯೇ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆದ್ರೆ ಪ್ರತಿಯೊಂದು ಚಕ್ರ ಆಕ್ಟಿವೇಟ್ ಆಗಲಿಕ್ಕೂ ಕೂಡ ಅದು ಸಪೋರ್ಟ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಇವತ್ತು ಆ ದೇವಿಯನ್ನು ಪೂಜೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ.